ಹಾಯ್ ಸ್ನೇಹಿತರೆ, ನಮಸ್ಕಾರ. IPL start ಆಗ್ತಿದೆ ಅಂತ ಒಂದ್ ಕಡೆ ಖುಷಿ, ಆದ್ರೆ RCB angle ಇಂದ ನೋಡಿದ್ರೆ ಎರಡು ಶಾಕಿಂಗ್ ನ್ಯೂಸ್ ಇದೆ ಅಥವಾ ಬೇಸರದ ನ್ಯೂಸ್ ಇದೆ. ಒಂದು, ನಮ್ಮ ಮೇನ್ ಪ್ಲೇಯರ್, ನಮಗೆ ಮ್ಯಾಚ್ ಗಳನ್ನ ಗೆಲ್ಸಿದಂತ ಒಬ್ಬ ಪ್ಲೇಯರ್ ಮಿಸ್ ಔಟ್ ಆಗ್ತಾರೆ, ಅವೈಲೇಬಲ್ ಇರಲ್ಲ ಅನ್ನೋದು ಒಂದು. ಎರಡನೇದು, RCBಗೆ ಡಿಸ್ಅಡ್ವಾಂಟೇಜ್ ಇದೆ ಈ IPL ಈಗ ಶೆಡ್ಯೂಲ್ ಚೇಂಜ್ ಆದ್ಮೇಲೆ. ಅದೇನು ಎರಡನ್ನು ಕೂಡ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾನು ಹೇಳಿದ ಹಾಗೆ ಮೇನ್ ಪ್ಲೇಯರ್ ನಮ್ದು ಮಿಸ್ ಆಗ್ತಿರೋದು ಯಾರು ಅಂತಂದ್ರೆ ಜಾಶ್ ಹೇಜಲ್ವುಡ್. ಹೌದು, ಹೇಜಲ್ವುಡ್ ಈಗ ಒಂದು ವಾರದ ಗ್ಯಾಪ್ ಸಿಕ್ತು, ನಾವು ಮತ್ತೆ ಶೆಡ್ಯೂಲ್ ಚೇಂಜ್ ಮಾಡಿ 30ಕ್ಕೇನೋ ಫೈನಲ್ ಅಂತ ಇದೆಯಲ್ಲ, ಆ ಒಂದು ಶೆಡ್ಯೂಲ್ಗೂ ಕೂಡ ಅವೈಲೇಬಲ್ ಇಲ್ಲ ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಅವ್ರಿಗೆ ಮೇ 3ನೇ ತಾರೀಕೆ ನಿಮಗೆ ಗೊತ್ತಿರೋ ಹಾಗೆ ಚೆನ್ನೈ ಸೂಪರ್ ಕಿಂಗ್ಸ್ ಮ್ಯಾಚ್ಗೆ ಅವರು ಅವೈಲೇಬಲ್ ಇರಲಿಲ್ಲ, ಲುಂಗಿ ಎಂಗಿಡಿ ಆಡಿದ್ರು. ಸೊ ಅವತ್ತು ಅವರಿಗೆ ಶೋಲ್ಡರ್ ನಿಗಲಿತ್ತು, ಭುಜದ ನೋವಿದೆ. ಸೊ ಅದಕ್ಕೆ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಸೊ ಯಾಕೆ ಅವ್ರು ಆಡ್ತಿಲ್ಲ ಅಂತಂದ್ರೆ, ಒಂದು ಅದರ ಟ್ರೀಟ್ಮೆಂಟ್ ಆಗ್ತಾ ಇದೆ, ಇನ್ನೂ ಕೂಡ ರಿಕವರ್ ಆಗಿಲ್ಲ ಒಂದು. ಎರಡನೇದಾಗಿ ಜೂನ್ 11ರಿಂದ 15ರವರೆಗೆ ಅವರಿಗೆ ಈ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ನ ಫೈನಲ್ ಇದೆ, ಆಸ್ಟ್ರೇಲಿಯಾ ಆಡ್ತಾ ಇದೆ. ಸೊ ಅದಕ್ಕೆ ರೆಡಿ ಆಗೋದಕ್ಕೋಸ್ಕರ ಅವರು ರಿಸ್ಕ್ ತಗೊಳ್ಳೋದು ಬೇಡ ಅಂತ ಈ ಮ್ಯಾಚ್ ಗಳನ್ನ ಆಡ್ತಾ ಇಲ್ಲ. ಸೊ ಒಂದು ದೊಡ್ಡ ಹೊಡೆತ ನಮ್ಗೆ. ಯಾಕಂದ್ರೆ ಹೇಜಲ್ವುಡ್ ಗೊತ್ತು ನಿಮ್ಗೆ ಹೇಗೆ ಕೆಲವೊಂದು ಮ್ಯಾಚ್ ಗಳನ್ನ ಟರ್ನ್ ಮಾಡಿದ್ರು ಅಂತ. ಎಸ್ಪೆಷಲಿ RR match, ಎಲ್ಲೋ ಇದ್ದಂತ ಮ್ಯಾಚ್ ಅನ್ನ ತಂದವರೇ ಹೇಜಲ್ವುಡ್. ಡೆತ್ ಓವರ್ ಅಲ್ಲಿ ಅವ್ರು ಮಾಡ್ತಿದ್ದಂತ ಬೌಲಿಂಗ್, ತರ್ತಿದ್ದಂತ ಕಂಟ್ರೋಲ್ ತುಂಬಾ ಹೆಲ್ಪ್ ಆಗ್ತಾ ಇತ್ತು. ಇದು ನಿಜವಾಗ್ಲೂ ಒಂದು ದೊಡ್ಡ ಹೊಡೆತ. ನಾವು ಅದು ಪ್ಲೇ ಆಫ್ ಕಡೆ ಹೋಗಿ ಕಪ್ ಗೆಲ್ಬೇಕು ಅಂತಿರುವಂತಹ ಸಂದರ್ಭದಲ್ಲಿ ಅವ್ರು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದ್ರು ಎಲಿಮಿನೇಟರ್ ಫೈನಲ್ ಮ್ಯಾಚ್ ಅಲ್ಲೆಲ್ಲ. ಸೊ ಅದೊಂದು. ಇನ್ನೊಂದು ವಿಚಾರ ಏನ್ ನಮ್ಗೆ ಹಿನ್ನಡೆ ಅಂತಂದ್ರೆ, ಈಗ ಪಿಚ್ಗಳನ್ನೆಲ್ಲ ಚೇಂಜ್ ಮಾಡಿ, ವೆನ್ಯೂಗಳನ್ನ ಚೇಂಜ್ ಮಾಡಿ ಬೆಂಗಳೂರು, ಹೈದರಾಬಾದ್ ಹಾಗೆ ಚೆನ್ನೈ ಅಂತಿದೆಯಲ್ಲ, ಅದು ಈಗ ಸಮಸ್ಯೆ ಏನಂತಂದ್ರೆ ಬೆಂಗಳೂರಲ್ಲಿ ಜಾಸ್ತಿ ಮ್ಯಾಚ್ಗಳಾದ್ರೆ ನಾವು ಬೆಂಗಳೂರಲ್ಲಿ ಮ್ಯಾಚ್ಗಳನ್ನೇ ಗೆಲ್ತಾ ಇಲ್ಲ. ಚೆನ್ನೈ ಮ್ಯಾಚ್ ಗೆದ್ವಿ, ಹಾಗೆ ಇನ್ನೊಂದು RR ಗೆದ್ದಿದೀವಿ ಹೌದು, but compared to home match ನಾವು ಹೊರಗಡೆ ಗೆಲ್ತಾ ಇದ್ವಿ. ಇದೊಂದು ಸ್ವಲ್ಪ ನಮ್ಗೆ ಡಿಸ್ಅಡ್ವಾಂಟೇಜ್ ಆಗುವಂತ ಸಾಧ್ಯತೆ ಇದೆ. ಬಟ್ ಅದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೊಳ್ಳೋದು ಬೇಡ, ನಾವು ಒಳ್ಳೆ 100% ಕ್ರಿಕೆಟ್ ಕೊಡೋಣ, ಎಲ್ಲಾದ್ರೂ ಗೆಲ್ತೀವಿ ಅನ್ನೋ ವಿಶ್ವಾಸ. ಬಟ್ ಇದೊಂದು ಸ್ವಲ್ಪ ಯೋಚನೆ ಮಾಡಬೇಕಾದಂತ ವಿಚಾರ. ನೀವು ಒಪ್ತೀರಾ ಅಂತ ಅನ್ಕೋತೀನಿ, ಏನಂತೀರ ಹೇಳಿ.